ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಮರಳಿ ಸುಸ್ವಾಗತ. ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಇವತ್ತು ಸಹ ವಿಡಿಯೋದಲ್ಲಿ ನಾವು ನೋಡೋಣ, ಎಷ್ಟು ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗಿದೆ ಅಂತ ಹೇಳಿ. ಬಟ್ ಇವಾಗ ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಳಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಅಂದ್ರೆ ಇವಾಗ ಹಬ್ಬ ಬರ್ತಾ ಇರೋದ್ರಿಂದ ಚಿನ್ನದ ಬೆಲೆಯಲ್ಲಿ ಸಿಕ್ಕಾಪಟ್ಟೆ ಏರಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚಿನ್ನದ ಅಂಗಡಿಯವರು ಸಮೇತ ನಂಗೆ ಹೇಳಿರುವಂತದ್ದು. ಯಾಕಂದ್ರೆ ಮೊನ್ನೆ ನಾನು ವಿಸಿಟ್ ಮಾಡಿದ್ದೆ. ಸೊ ಆಗ ಹಂಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು ಬೆಳ್ಳಿ ಒಂದು ಲಕ್ಷ ದಾಟುತ್ತೆ, ಹಾಗೇನೆ ಚಿನ್ನ ಕೂಡ ಹತ್ತು ಗ್ರಾಮ್ I mean ಹತ್ತು ಸಾವಿರ ರೂಪಾಯಿ ಗ್ರಾಮ್ಗೆ ಬೀಳುತ್ತೆ ಅಂತಾನು ಸಹ ಹೇಳ್ತಾ ಇದ್ರು. ಸೊ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ದೀಪಾವಳಿ ಹಬ್ಬದಷ್ಟೊತ್ತಿಗೆ ತುಂಬಾನೇ ರೈಸ್ ಆಗುತ್ತೆ. ಈಗ ಏನು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ಸಹ ನೀವೇನಾದ್ರೂ ಚಿನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಇದು ಸೂಕ್ತವಾದ ಸಮಯ. ಯಾಕಂದ್ರೆ ದೀಪಾವಳಿ ದಸರಾ ಅಂತ ಬಂದ್ರೆ ತುಂಬಾ ಏರಿಕೆ ಆಗುತ್ತೆ. ಸೊ ಇವತ್ತು ಹಾಗೆ ನಿನ್ನೆ ಎಷ್ಟಿತ್ತು ಚಿನ್ನದ ಬೆಲೆ ಹಾಗೆ ಬೆಳ್ಳಿಯ ಬೆಲೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಒಂದು ಗ್ರಾಮಿನ ಚಿನ್ನ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಆರ್ ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಇವತ್ತಿದೆ. ನಿನ್ನೆ ಸಹ ಆರ್ ಸಾವಿರದ ಒಂಬೈನೂರ ಅರವತ್ತು ರೂಪಾಯಿಯಲ್ಲೇ ಕೂತಿದೆ. ಹತ್ತು ಗ್ರಾಮಿನ ಚಿನ್ನ ಅರವತ್ತೊಂಬತ್ತು ಸಾವಿರದ ಆರ್ನೂರು, ನಿನ್ನೆ ಅರವತ್ತೊಂಬತ್ತು ಸಾವಿರದ ಆರ್ನೂರು. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯಾಗಿರುವಂತಹ ಬದಲಾವಣೆ ಆಗಿಲ್ಲ, ಸೇಮ್ ಪ್ರೈಸು ಮುಂದುವರಿತಾ ಇರುವಂತದ್ದು. ಗ್ರಾಮ್ಗೆ ಆರ್ ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಇದೆ. ಸೊ ಮೊನ್ನೆಗೂ ಮತ್ತೆ ಅದ್ರ ಮೊನ್ನೆಗೂ ಕಂಪೇರ್ ಮಾಡಿದ್ರೆ six thousand nine eighty rupees ಇತ್ತು, ಹತ್ತು ರೂಪಾಯಿ ಡಿಫ್ರೆನ್ಸ್ ಕಾಣಿಸ್ತಾ ಇರುವಂತದ್ದು. ಸೊ ಇವತ್ತಿಗೂ ನಿನ್ನೆಗೂ ಮಾರುಕಟ್ಟೆ ಸೇಮ್ ವ್ಯಾಲ್ಯೂ ಇದೆ. ಸೊ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಏಳು ಸಾವಿರದ ಐನೂರ ತೊಂಬತ್ತ ಮೂರು ರೂಪಾಯಿ ಇದೆ. ನಿನ್ನೆ ಐದ್ ಸಾವಿರದ ಐನೂರ ತೊಂಬತ್ತ ಮೂರು ರೂಪಾಯಿ ಸೇಮ್ ಇತ್ತು. ಹಾಗೆ ಹತ್ತು ಗ್ರಾಮು ಐವತ್ತ ಎಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತು, ನಿನ್ನೆ ಸಹ ಎಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತು. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲೂ ಸಹ ಇವತ್ತೇನು ಬದಲಾವಣೆ ಆಗಿಲ್ಲ, ಅದೇ ಅಮೌಂಟ್ ಮುಂದುವರಿತಾ ಇದೆ. ಏಯ್ಟೀನ್ ಕ್ಯಾರೆಟ್ ಚಿನ್ನ ಇವತ್ತು ಒಂದು ಗ್ರಾಮು ಐದು ಸಾವಿರದ ಆರುನೂರ ತೊಂಬತ್ತ ಐದು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಆರುನೂರ ತೊಂಬತ್ತೈದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ತಾರು ಸಾವಿರದ ಒಂಬೈನೂರ ಐವತ್ತು, ನಿನ್ನೆ ಐವತ್ತಾರು ಸಾವಿರದ ಒಂಬೈನೂರ ಐವತ್ತು. ಏಯ್ಟೀನ್ ಕ್ಯಾರೆಟ್ ಚಿನ್ನದಲ್ಲೂ ಸಹ ನಮಗೆ ಯಾವುದೇ ರೀತಿಯಾಗಿರುವಂತ ಡಿಫ್ರೆನ್ಸ್ಗಳು ಕಾಣಿಸ್ತಾ ಇಲ್ಲ, ಸೇಮ್ ಸೇಮ್ ಪ್ರೈಸ್ ಅಲ್ಲಿ ನಮಗೆ ಮುಂದುವರಿತಾ ಇರುವಂತದ್ದು. ಬೆಳ್ಳಿಯ ದರ ಸಹ ನಿಮಗೆ ಎಕ್ಸ್ಪೆನ್ಸಿವ್ ಆಗಿದೆ. ಇವಾಗ ನೈಂಟಿ ಒನ್ ರುಪೀಸ್ ಗ್ರಾಮಿಗಾಗಿದೆ, ತೊಂಬತ್ತೊಂದು ಸಾವಿರ ರೂಪಾಯಿ ಬೆಳ್ಳಿ ಆಗಿರುವಂತದ್ದು. ಬೆಳ್ಳಿ ದರ ಮಾತ್ರ ದಿಢೀರನೆ ಏರಿಕೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚೈನಾ ಹಾಗೆ ಜಪಾನ್ ಅಲ್ಲಿ ಫ್ಲಡ್ಗಳಾಗಿದೆ. ಸೊ ಫ್ಲಡ್ ಆಗಿರೋದ್ರಿಂದ ನಮ್ಗೆ ಮೇಜರ್ ಆಗಿ silver man I mean export import ಆಗುವಂಥದ್ದು ಅಲ್ಲಿಂದ. ಹಾಗಾಗಿ ಅಲ್ಲಿ ಇವಾಗ ಸ್ಟಾಕ್ ಅಲ್ಲಿ ನಿಮ್ಗೆ ಏರುಪೇರು ಆಗಿರೋದ್ರಿಂದ ಇಲ್ಲೂ ಸಹ ಹೊಡೆತ ಬೀಳ್ತಾ ಇರೋದ್ರಿಂದ ನಮ್ಗೆ ಬೆಳ್ಳಿಯ ದರದಲ್ಲಿ ತುಂಬಾನೇ ವೇರಿಯೇಷನ್ಸ್ಗಳು ಕಾಣಿಸ್ತಾ ಇರುವಂತದ್ದು. ಸೊ ಹಾಗೇನೆ ಇವತ್ತಿನ ನಿಮ್ಗೆ gold ಹಾಗೂ ಸಿಲ್ವರಿನ ಬೆಲೆ ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ನಾನು ಹೇಳಿರೋ ಹಾಗೆ ದಸರಾ ದೀಪಾವಳಿ ಸಮಯದಲ್ಲಿ ಚಿನ್ನದ ಬೆಲೆ ಭಾರಿ ಏರಿಕೆ ಆಗುವಂತ ಸಾಧ್ಯತೆಗಳು ಇದೆ. ಸೊ ಏಟ್ ಫೈವ್ ಏನು ಸಿಕ್ಸ್ ತೌಸಂಡ್ ಏಯ್ಟ್ ಫಿಫ್ಟಿ ಇರುವಂಥ ಚಿನ್ನ ಇವಾಗ six thousand nine hundred rupees ಆಗಿರುವಂಥದ್ದು. ಸೊ ಇದೇ ರೀತಿ ಬೆಳವಣಿಗೆ ಆದಂಗೆ ಆದಂಗೆ ಇದು ಚಿನ್ನ ಕೂಡ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರು ಹೇಳುತ್ತಾ ಇದ್ರು ಹತ್ತು ಸಾವಿರ ಆಗುತ್ತೆ ಗ್ರಾಮ್ಗೆ ಅಂತ ಹೇಳ್ಬಿಟ್ಟು. ಹತ್ತು ಸಾವಿರ ಆದ್ರೆ ನಮ್ ಜನ ಚಿನ್ನ ಖರೀದಿ ಮಾಡೋದನ್ನೇ ಬಿಟ್ಬಿಡ್ತಾರೆ. ಸೊ ಹಬ್ಬ ಬರೋಷ್ಟೊತ್ತಿಗೆ ಒಂದೆಷ್ಟು ಶಾಪಿಂಗ್ ಆಗುತ್ತೋ ಅಷ್ಟು ಶಾಪಿಂಗ್ನ ಮಾಡ್ಕೊಂಡು ಇವಾಗಿಂದಾನೆ ನೀವು ಸೇಫ್ ಆಗಿ ಇಟ್ಕೊಳ್ಳಿ. ಶಾಪಿಂಗ್ ಅನ್ನೋದಕ್ಕಿಂತ ಅದು ನಿಮ್ಗೆ ಮುಂದೆ ಕಾಪಾಡುತ್ತೆ ಚಿನ್ನ, ಯಾಕಂದ್ರೆ ಮುಂದೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ಇವತ್ತಿನ ದರ ಬಗ್ಗೆ ನಿಮ್ಗೆ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.